ಹಲೋ ಹಲೋ ಹಾ ಹೇಳಿ ಮೇಡಮ್.
ಹಲೋ ಹಲೋ, ನಮಸ್ತೆ ಮಾತಾಡೋದು.
ನಮಸ್ಕಾರ ನಮಸ್ಕಾರ.
ನಾಡ್ದು ಎಲೆಕ್ಷನ್ ಉಂಟಲ್ಲ, ನಮ್ಮ ಬಿಜೆಪಿ ಅಭ್ಯರ್ಥಿಗೆ ವೋಟ್ ಮಾಡಿ ಸಪೋರ್ಟ್ ಮಾಡಿ ಆಯಿತಾ?
ಅಂದ್ರೆ ಹೇಗೆ ಸಪೋರ್ಟ್ ಮಾಡೋದಂದ್ರೆ ಯಾವ ಉದ್ದೇಶಕ್ಕೆ?
ವೋಟ್ ಹಾಕಿ ಸರ್, ಬಿಜೆಪಿಗೆ ಬಿಜೆಪಿಗೆ ವೋಟ್ ಹಾಕಿ ಸರ್.
ಅಂದ್ರೆ ಪ್ರಜಾಪ್ರಭುತ್ವವನ್ನು ನಾವು ನಿಮಗೆ ಮಾರಿಬಿಟ್ಟಿದ್ದೇವ?
ಅಲ್ಲ, ನಮ್ಮ ಒಂದು ಮಾರ್ಲಿಕ್ಕೆ ಹೇಳಿಲ್ಲ ಸರ್.
ನನಗೆ ಅಲ್ಲಲ್ಲ, ಮಾರ್ಲಿಕ್ಕೆ ಹೇಳಿಲ್ಲದ್ರೆ ನೀವು ಈ ತರ ಮಾರ್ಕೆಟಿಂಗ್ ಮಾಡಲ್ಲ ಬಿಡಿ.
ಹ್ಞೂ
ಒಂದ್ ನಿಮಿಷ, ನಿಮ್ಗೆ ನಾನೊಂದು ಈಗ ಒಂದು ಕ್ವಶನ್ ಕೇಳ್ತೀನಿ, ನಿಮ್ಗೆ ಅದಕ್ಕೆ ಆನ್ಸರ್ ಮಾಡ್ಬೇಕು.
ಹಾಂ.
ಈ ಸೌಜನ್ಯ ಹೋರಾಟ ಸಮಿತಿ ಈಗ ಇಷ್ಟೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆ, ನೀವೊಂದು ಮಹಿಳೆ ಅಲ್ಲ ಈಗ, ನೀವೊಂದು ಮಹಿಳೆ, ನೀವೊಂದು ಈಗ ಮಹಿಳೆ ಅಲ್ಲ ಮಾತಾಡುದು.
ಹಲೋ, ಏನಾಯ್ತು ಸರ್?
ಈಗ ಸೌಜನ್ಯ ಹೋರಾಟ ಸಮಿತಿ ಹನ್ನೆರಡು ವರ್ಷದಿಂದ ಒಂದು ಹೆಣ್ಣಿನ ನ್ಯಾಯಕ್ಕೋಸ್ಕರ.
ಸರ್ ಅದು ಕೋರ್ಟಲ್ಲಿ ಸರ್ ನೋಡಿ, ಅದು ಕೋರ್ಟಲ್ಲಿ ಉಂಟು ಈಗ.
ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್, ನೀವು ನೀವು ಕೋರ್ಟಿದ ವಿಷಯ ಅಲ್ಲಲ್ಲ, ನೀವು ಕೋರ್ಟಿದ ವಿಷಯ ಮಾತಾಡೋದಕ್ಕಿಂತ ನಾನು ಮಾತಾಡೋದನ್ನು ಮೊದಲು ಕೇಳಿ.
ಅಲ್ಲ, ನೀವು ಹೇಳುದು ಕರೆಕ್ಟಾ? ಹಾಂ.
ನಿಮಗೆ ಅಷ್ಟು ತಾಳ್ಮೆ ಇರ್ಬೇಕು.
ಹ್ಞೂ
ಯಾಕೆಂದ್ರೆ ನೀವು ಈಗೆಲ್ಲ ಕಾಲ್ ಮಾಡಿ ಮಾರ್ಕೆಟಿಂಗ್ ಮಾಡುವವರು, ನಾವು ಮಾತಾಡೋದು ಕೇಳ್ಬೇಕು ನೀವು.
ಹ್ಞೂ ಹೇಳಿ.
ಹನ್ನೆರಡು ವರ್ಷದಿಂದ ಒಂದು ಹೋರಾಟ ಸಮಿತಿ ಇಷ್ಟೆಲ್ಲ ಅಲ್ಲಿ ಕೊಲೆ ಕೊಲೆ ಎಲ್ಲ ಪ್ರಕರಣ ಆಗುವಾಗ ಇಷ್ಟೆಲ್ಲ ಮಾತಾಡಿದ್ದಾರೆ.
ಹ್ಞೂ
ಆ ನಿಮಗೂ ಕೂಡ ಗೊತ್ತಿರ್ಬೋದು, ಇಷ್ಟ ಎಷ್ಟೋ ಈಗ ವಿಡಿಯೋಸ್ ಬಂದದ್ರಲ್ಲಿ ಸ್ಪಷ್ಟ ಇದು ಉಂಟು, ಅದ್ರಲ್ಲಿ ಏನೆಲ್ಲ ಉಂಟ ಅಂತ.
ಹೌದು. ಹ್ಞೂ
ಅದರ ನಂತರ ಆ ಅಲ್ಲಿದು ಲ್ಯಾಂಡ್ ಪ್ರಕರಣದಲ್ಲಿ ಏನೇನು ಆಗ್ತಾ ಇದೆ ಅಂತ ಎಲ್ಲ ಇದನ್ನು ಇವರು ಸೋಮನಾಥ್ ನಾಯಕರು ಬಿಚ್ಚಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಈಗ ಈ ವಿಷಯದಲ್ಲಿ ರಾಜಕೀಯ ವ್ಯವಸ್ಥೆ ನಿಜವಾಗಿ ಫೇಲ್ಯೂರ್ ಆಗಿದೆ, ಅದು ಎಲ್ಲರಿಗೂ ಗೊತ್ತುಂಟು.
ಹ್ಞೂ
ಎರಡು ಪಕ್ಷ, ನಾನು ಒಂದು ಪಕ್ಷ ಅಂತ ಹೇಳ್ತಾ ಇಲ್ಲ.
ಹ್ಞೂ ಓಕೆ.
ನಿಮ್ಮ ನಾಯಕರ ನಿಲುವೇನು ಒಂದನೇದಾಗಿ ಇದರ ಬಗ್ಗೆ ನಿಮ್ಮ ನಾಯಕರ ನಿಲುವೇನು, ಮತ್ತೆ ನೀವು ಜನರಿಗೆ ಜನಗಳಿಗೆ ಏನು ಸಂದೇಶ ಕೊಡ್ತೀರಿ ಇದರಿಂದ? ಈಗ ನೀವು ನನಗೆ ಕಾಲ್ ಮಾಡಿ ಈಗ ವೋಟ್ ಹಾಕ್ಬೇಕಂತ ಹೇಳ್ತೀರಲ್ಲ, ನೀವು ಯಾವ ಇಂಟೆನ್ಷನ್ ಮೇಲ್ಗಡೆ ಹೇಳ್ತೀರಿ ನೀವು ನಾವು ಅದಕ್ಕೆ ವೋಟ್ ಹಾಕ್ಬೇಕಂತ?
ಹ್ಞೂ ನೋಡಿ, ನಿಮ್ಮ ಆನ್ಸರ್ ನಾನು ಕೊಡ್ತೇನೆ, ಒಂದು ನಿಮಿಷ, ನಂದೊಂದು ಆನ್ಸರ್ ಹೇಳ್ತೇನೆ, ಕೇಳ್ಕೊಳ್ಳಿ.
ಹೇಳಿ ಹೇಳಿ. ಹ್ಮ್ ಹ್ಮ್
ನೋಡಿ, ಯಾವುದೇ ಒಂದು ಪ್ರಕರಣಕ್ಕೆ ಎಲ್ಲ ರೀತಿದು ಏನು ಮಾಡಿದ್ದಾರೆ, ಎಲ್ಲ ರೀತಿಯ ತನಿಖೆ ಮಾಡಿದ್ದಾರೆ, ಆಯಿತಾ?
ಹ್ಮ್
ಮಾಡಿದ ನಂತರ ಕೋರ್ಟ್ ನೋಡಿ, ನಾನು ಹೇಳ್ತೇನೆ ಕೇಳಿ, ನನ್ನ ನಾನು ನೀವು ಮಾತಾಡಿದ್ರಲ್ಲ ಈಗ, ಅಲ್ಲ ರೀ ಅಲ್ಲ ರೀ, ಒಂದು ನಿಮಿಷ ಒಂದು ನಿಮಿಷ, ನೀವು ಮಾತಾಡಿದ್ರಲ್ಲ ಸರ್, ಈಗ ನಾನು ಮಾತಾಡ್ತೇನೆ ನೋಡಿ.
ನೋಡಿ, ತನಿಖೆಯಲ್ಲಿ ತನಿಖೆ ಒಂದ್ ನಿಮಿಷ ಒಂದ್ ನಿಮಿಷ ರೀ, ನೀವು ತನಿಖೆ ಬಗ್ಗೆ ಅಲ್ಲ, ತನಿಖೆಯ ಬಗ್ಗೆ ಲೋಪದೋಷ ಎಷ್ಟು? ಹ್ಮ್ ಹ್ಮ್ ಹಾ ಮಾತಾಡಿ. ಹ್ಮ್
ಎಲ್ಲ ರೀತಿಯ ತನಿಖೆ ಮಾಡಿ ಇನ್ನೂ ತನಿಖೆಯನ್ನು ಸುಪ್ರೀಂ ಕೋರ್ಟಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ.
ಹ್ಮ್
ಈಗ ಸುಪ್ರೀಂ ಕೋರ್ಟ್ ಯಾವ ರೀತಿ ತನಿಖೆ ಮಾಡ್ತಾರೆ, ಒಂದಲ್ಲ ಒಂದು ದಿನ ನಮಗೆ ಔಟ್ಪುಟ್ ಬಂದೇ ಬರುತ್ತೆ, ನಾವು ಕಾದು ನೋಡಬೇಕು. ಈಗ ನಮಗೆ ಅಯೋಧ್ಯದ ವಿಷಯ ಹೇಗಿತ್ತು, ಎಷ್ಟು ಜನ ಹೋರಾಡಿದ್ರು ಒಂದು ಧರ್ಮದ ವಿಷಯದಲ್ಲಿ, ಆ ಆಯ್ತಾ?
ಹ್ಮ್ ಹ್ಮ್
ಲಾಸ್ಟಿಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಅದನ್ನು ಎತ್ತು ಯಾವ ರೀತಿಯಲ್ಲಿ ಅವರು ತನಿಖೆ ಮಾಡಿದ್ರು, ಎತ್ತಿ ಹಿಡಿದ್ರಲ್ಲ, ಅದೇ ರೀತಿಯಲ್ಲಿ ನಮಗೆಲ್ಲ ತಾಳ್ಮೆ ಬೇಕು.
ಹ್ಮ್
ಈಗ ನಾನು ನೀವು ನೋಡಿಲ್ಲ ಇಲ್ಲ ನೋಡಿ.
ಅಲ್ಲಲ್ಲ, ನಿಮ್ಮ ನಿಮ್ಮ ಅಲ್ಲ ನಿಮ್ಮ ಪ್ರಕಾರ ನಿಮ್ಮ ಪ್ರಕಾರ ತಾಳ್ಮೆ ಅಂದ್ರೆ ನೀವು ರಾಜಕೀಯ ರಾಜಕೀಯ ನಾಯಕರನ್ನು ಜನಗಳಿಗೆ ಆಯ್ಕೆ ಮಾಡ್ತಾರಲ್ಲ, ಆಯ್ಕೆ ಮಾಡಿದ ನಂತರ ಒಂದ್ ನಿಮಿಷ ಇವರೇ ಒಂದ್ ನಿಮಿಷ ಒಂದ್ ನಿಮಿಷ ನಿಲ್ಲಿ.
ಹ್ಞೂ ಈಗ ಅಲ್ಲಿ ಪ್ರೂಫೇ ಪ್ರೂಫ್ ಇಲ್ಲ ಅಲ್ಲ ಸರ್. ಹಾಂ,
ಜನಗಳು ರಾಜಕೀಯ ನಾಯಕರನ್ನು ಆಯ್ಕೆ ಮಾಡಿದ ನಂತರ ಇವರ ರಾಜಕೀಯ ನಾಯಕರಿಗೆ ನಿಮ್ಗೆ ಕೆಲಸ ಇಲ್ಲ ಅಂತ ಹೇಳುದ ನೀವು? ಅಂದ್ರೆ ನಾವು ಜನಗಳು ಅದಕ್ಕೆ ಒಂದು ಎಲ್ಲ ಒಟ್ಟಾಗಿ ಸೇರಿ ಒಂದು ಲೆವೆಲ್ಗೆ ಬರುವ ತನಕ ಆ ತನಿಖೆಗೆ ಈಗ ಒಂದು ಜೀವ ಬಂದಿದೆ ಬಿಟ್ರೆ ನಿಮ್ಮ ರಾಜಕೀಯ ನಾಯಕರ ಕಾಂಟ್ರಿಬ್ಯೂಷನ್ ಏನ್ ನಾನು ಕೇಳುದು? ಏನ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ರಿ ನೀವು? ನೀವು ಬಿಜೆಪಿಗ ಬಿಜೆಪಿ ಅಲ್ಲ, ಬಿಜೆಪಿಯಲ್ಲಿ ಬಿಜೆ ಬಿಜೆಪಿಯಲ್ಲಿ ಮಾತೆಯರು ಮಾತೆಯರು ಅಂತ ನೀವು ಹೇಳ್ತೀರಲ್ಲ, ನೀವು ಮಾತೆಯರಿಗೆ ಏನು ಗೌರವ ಕೊಟ್ಟಿದ್ದೀರಿ?
ಅವರ ಪರವಾಗಿ ನಾವು ಕಾರ್ಯಕರ್ತರು ಹೋರಾಡಿದ್ದೇವಲ್ಲ. ಅಲ್ಲ ಸರ್, ಅವರ ಪರವಾಗಿ ನಾವು ಅವ ಇಲ್ಲ, ಅವರ ಪರವಾಗಿ ನಾವು ಬಿಜೆಪಿಯಿಂದ ಕಾರ್ಯಕರ್ತರು ಓಡಾಡಿದ್ದೇವಲ್ಲ.
ಅಲ್ಲ, ಈಗ ನಾನ್ ನನಗೆ ಗೊತ್ತಿ ನನಗೆ ಗೊತ್ತಿದ್ದ ಹಾಗೆ ಬಿಜೆಪಿಯವರೇ ಕೆಲವು ಕಾರ್ಯಕರ್ತರು, ಅದು ಕಾರ್ಯಕರ್ತರಾಗಿ ನಾಯಕರವರ ಹತ್ರ ಮಾಡಿಸಿರ್ಬೋದು. ಎಷ್ಟೋ ಫೇಕ್ ಐಡಿ ಮಾಡ್ಕೊಂಡು ಏನೇನೋ ಒಂದು ಮೆಸೇಜ್ಗೆಲ್ಲ ಕಮೆಂಟ್ ಮಾಡ್ತಾರೆ, ಅವರನ್ನು ಹೀಯಾಳಿಸ್ತಾರೆ.
ಹ್ಞೂ
ಯಾರಿಗ್ ಗೊತ್ತಿಲ್ಲ? ಎಲ್ಲರಿಗೂ ಗೊತ್ತಿದ್ದ ವಿಷಯ. ನಾವೇನು ಮೂರ್ಖರ? ಅಂದ್ರೆ ಜನಗಳನ್ನು ನೀವು ಮೂರ್ಖರಂತ ಎನಿಸ್ಕೊಂಡಿದ್ದೀರಾ? ಒಂದಲ್ಲ ಒಂದು ದಿವಸ ಎಲ್ಲ ಬಯಲಾಗುತ್ತೆ ಅದು. ನೋಡಿ, ಸಂವಿಧಾನಕ್ಕೆ ಯಾರು ಸಂವಿಧಾನ ಸಂವಿ ಅಲ್ಲ ಸಂವಿಧಾನಕ್ಕೆ ಯಾವಾಗ್ಲೂ ಯಾರು ತದ್ವಿರುದ್ಧವಾಗಿ ಹೋಗ್ತಾರೆ ಅವ್ರಿಗೆ ಯಾವತ್ತೂ ಇದಿಲ್ಲ, ಗೊತ್ತಾಯ್ತಲ್ಲ?
ಏನು ಏನು ಮೂರ್ಖರು ಯಾರೂ ಇಲ್ಲ ಸರ್. ನೋಡಿ, ಮೂರ್ಖರು ಯಾರೂ ಸಹ ಇಲ್ಲ.
ನಾವು ಯಾವ ಪಕ್ಷದ ಪರವಲ್ಲ, ಯಾವ ಪಕ್ಷದ ವಿರುದ್ಧವಲ್ಲ.
ನೋಡಿ ನೋಡಿ, ಇದೇ ನೀವು ಹೇಳಿದ್ರಲ್ಲ ಈಗ ಇದೇ ಪಾಯಿಂಟ್, ಸಂವಿಧಾನದ ತದ್ವಿರುದ್ಧವಾಗಿ ಹೋಗಬಾರ್ದು ಅಂತ ಹೇಳಿಯೇ ಸುಪ್ರೀಂ ಕೋರ್ಟಲ್ಲಿ ಹಾಕಿರೋದು.
ಹ್ಮ್ ನೀವೀಗ ನೀವು ಅಲ್ಲ ನೀವೀಗ ನೀವೀಗ ಅಲ್ಲ ನೀವೀಗ ಬಿಜೆಪಿಯ ಕಾರ್ಯಕರ್ತರಂತ ನಾನು ಎಣಿಸ್ಬೋದು.
ಒಂದಲ್ಲ ಒಂದು ದಿನ ನ್ಯಾಯ ಸಿಕ್ಕೇ ಸಿಗುತ್ತೆ.
ನಾನು ನಿಮ್ಮ ಹತ್ರ ಒಂದು ಪ್ರಶ್ನೆ ಇದೆ ನನ್ಗೆ, ಏನು ಬಿಜೆಪಿದ ಐಡಿಯಾಲಜಿ ನನಗೆ ಹೇಳಿ ನೋಡುವ.
ಹಾಂ ಹೇಳಿ.
ಐದು ಐಡಿಯಾಲಜಿ ಇದೆಯಲ್ಲ, ಏನಂತ ಹೇಳಿ ನನಗೆ ಹೇಳೀಗ.
ಈಗ ನಮ್ಮ ನಮ್ಮ ಭಾರತ ದೇಶ ಅಭಿವೃದ್ಧಿ ಅಭಿವೃದ್ಧಿ ಒಂದೇ ನಮ್ಮ ಐಡಿಯಾಲಜಿ.
ಅಲ್ಲ, ನಿಮ್ಮ ನೀವು ಅಲ್ಲ ಅಲ್ಲ ಅದು ಅದು ಬೇಡ, ಇಲ್ಲ ಇಲ್ಲ, ಬಿಜೆಪಿಯ ಐಡಿಯಾಲಜಿ ಏನಂತ ಹೇಳಿ.
ಹ್ಞೂ
ನೀವು ದೇಶದ ಅಭಿವೃದ್ಧಿಯ ಬಗ್ಗೆ ನೀವು ಹೇಳಬೇಡಿ, ಅದು ನಮಗ್ ಗೊತ್ತಿದೆ.
ಅಭಿವೃದ್ಧಿ ಒಂದೇ ದೇಶದ, ಅದೇ ದೇಶದ ಅಭಿವೃದ್ಧಿ ಮಾತ್ರ ಬಿಜೆಪಿ ಐಡಿಯಾಲಜಿ, ಬೇರೆ ಯಾವುದಿದೆ ನಮ್ಮಲ್ಲಿ?
ನೀವು ಬಿಜೆಪಿ ಐಡಿಯಾಲಜಿ ಏನಂತ ಹೇಳಿ. ಇಲ್ಲ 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 ಬಿಜೆಪಿಯ ಬಿಜೆಪಿಯ ಸಿದ್ಧಾಂತಕ್ಕೆ ನೀವು ಒಪ್ಪಿಕೊಂಡಿರುವುದರಿಂದ ಮಾತ್ರ ನೀವು ನನಗೆ ಕಾಲ್ ಮಾಡಿದ್ರಿ.
ಅದು ಒಂದೇ ಇರೋದು.
ನೀವು ಇಲ್ಲದಿದ್ರೆ ದೇಶದ ಬಗ್ಗೆ ಮಾತಾಡೋದಾದ್ರೆ ನೀವು ಹೇಳ್ತಿದ್ರಿ ನಿಮಗೆ ಯಾವುದು ಪಕ್ಷದ ಬಗ್ಗೆ ನಿಮಗೆ ಒಂದು ಒಳ್ಳೆ ಒಪಿನಿಯನ್ ಇದೆ ಅದಕ್ಕೆ ಹಾಕಿ ಅಂತ ಹೇಳ್ತಿದ್ರಿ. ನೀವು ಈಗ ಯಾವಾಗ ನೀವು ಒಂದು ಪಕ್ಷದ ಇದು ಪರವಾಗಿ ಮಾತಾಡ್ತೀರಲ್ಲ, ಹಾಗಾದ್ರೆ ನೀವು ಹೇಳಿ ಬಿಜೆಪಿ ಐದು ಐಡಿಯಾಲಜಿ ಹೇಳಿ ನನಗೆ, ಏನೇ ಹೇಳಿ.
ನಾನು ಹೇಳಿದೆಲ್ಲ ಸರ್, ನಮಗೆ ದೇಶವನ್ನು ಇಡೀ ವರ್ಲ್ಡಲ್ಲಿ ನಮ್ಮ ದೇಶವನ್ನು ರೆಕಗ್ನೈಸ್ ಮಾಡಬೇಕು, ಅದು ಒಂದೇ ಇರೋದು ನಮ್ಮ ಸಿದ್ಧಾಂತ.
ಇಲ್ಲ ಇಲ್ಲ ಬಿಜೆ ಬಿಜೆಪಿಯ ಬಿ ಬಿಜೆಪಿಯ ಬಿಜೆಪಿಯ ಐದು ಐಡಿಯಾಲಜಿ ಇದೆ, ಅದು ಏನಂತ ನನಗೆ ಹೇಳಿ ಮೊದಲು.
ಅದನ್ನೇ ಹೇಳಿದ್ದು ಸರ್, ಇಡೀ ವರ್ಲ್ಡಲ್ಲಿ ನಮ್ಮ ದೇಶವನ್ನು ಎಲ್ಲರೂ ಗುರುತಿಸ್ಬೇಕು, that is ideology.
ಇಲ್ಲ ಇಲ್ಲ ನೀವು ನೀವು ನಿಮಗೆ ಇಲ್ಲ ನೀವು ಏನ ನೀವು ನೀವು ಏನ ಯಾರ ಹೇಳಿಕೊಟ್ಟದನ್ನು ನೀವು ನಮಗೆ ಕಾಲ್ ಮಾಡಿ ಹೇಳಿರ್ಬೋದು, ಅದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಕಾಮನ್ ವಿಷಯ ಇದು.
ಹಾಗಾದ್ರೆ ನೀವು ಹೇಳಿ ಬಿಜೆಪಿ ಅಲ್ಲ ಬಿಜೆಪಿ ಐದು ಐಡಿಯಾಲಜಿ ಹೇಳಿ ನನಗೆ ಅಷ್ಟು ಸಾಕು, ಬೇರೆ ಏನು ಮಾತಾಡಬೇಡಿ.
ಬಿಜೆಪಿ ಐಡಿಯಾಲಜಿ ಅದೇ ಸರ್, ನಾವು ಹಿಂದೂ, ನಮ್ಮ ಭಾರತ ದೇಶ ನಮ್ಮ ಹಿಂದೂ, ಆ ಹಿಂದುವನ್ನು ನಾವು ಉಳಿಸ್ಕೊಳ್ಬೇಕು. ಇಡೀ ವರ್ಲ್ಡಲ್ಲಿ ನಮ್ಮ ಹಿಂದೂ ದೇಶ ನಮ್ಮ ಭಾರತ ದೇಶ, ಅದನ್ನು ನಾವು ಹೇಗೆ ಇತ್ತೋ ಅದನ್ನು ಇನ್ನೂ ನೂರಾರು ವರ್ಷಕ್ಕೆ ಹಾಗೇ ಇಟ್ಕೊಳ್ಬೇಕು.
ಇಲ್ಲ. ಹ್ಮ್
ನಮಗೆ ಹ್ಞೂ
ಹಾಗಾದ್ರೆ ನೀವು ಹಾಗಾದ್ರೆ ನೀವು ಸಂವಿಧಾನಕ್ಕೆ ಏನು ವಿರುದ್ಧವಾಗಿದ್ದೀರಾ ನೀವು?
ಇಲ್ಲ, ಮತ್ತೊಂದು ಅಭಿವೃದ್ಧಿ ಇದೆಯಲ್ಲ, ನಾವು ಹಿಂದೂ ಅಂತ ಹೇಳಿ ನಾವು ಬೇರೆಯವರಿಗೆ ಧಕ್ಕೆ ತರ್ತಾ ಇಲ್ಲ, ನಾವು ಬೇರೆ ಧರ್ಮಕ್ಕೆ ಧಕ್ಕೆ ತರ್ತಾ ಇಲ್ಲ.
ಇಲ್ಲಲ್ಲ, ನಾನು ಹೇಳ್ತೇನೆ ಕೇಳಿ, ಬಿಜೆಪಿ ಐಡಿಯಾಲಜಿ ಏನಂತ ಹೇಳಿ ನಾನು ಹೇಳ್ತೇನೆ ಕೇಳಿ. ಅಲ್ಲಲ್ಲ, ನಾನೇ ನಾನೇ ಹೇಳ್ತೀನಿ, ನೀವು ಕೇಳಿ. ಅಲ್ಲಲ್ಲ, ನಾನು ನಾನೇ ಹೇಳ್ತೇನೆ.
ಎಲ್ಲರನ್ನು ಒಟ್ಟಿಗೆ ಸಬ್ಕಾ ವಿಕಾಸ್, ಸಬ್ಕಾ ವಿಕಾಸ್, ಸಬ್ಕಾ ಸಾಥ್, ಸಬ್ಕಾ ವಿಕಾಸ್.
ಹ್ಮ್ ಸಬ್ಕಾ ವಿಕಾಸ್ ಅಲ್ಲ, ಸಬ್ಕಾ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಇದು ನಾನು ವಿಷಯ ಹೇಳ್ತೇನೆ ಕೇಳಿ.
ಆದರೆ ಯಾವ ಧರ್ಮಕ್ಕೂ ನಾವು ತೊಂದರೆ ಕೊಟ್ಟಿಲ್ಲ.
ಅಲ್ಲಲ್ಲ, ಸಬ್ಕಾ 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 ಸಾಥ್ ಸಬ್ಕಾ ವಿಕಾಸ್ ವಿಷಯ ಹೇಳ್ತೇನೆ ಕೇಳಿ.
ಆದರೆ ಆದ ಹ್ಞೂ
ಬಿಜೆಪಿ ಐದು ಐಡಿಯಾಲಜಿ ಏನಂದ್ರೆ ಪ್ರಜಾಪ್ರಭುತ್ವಕ್ಕೆ ಬದ್ಧತೆ.
ಹಾಂ ಹೇಳಿ.
ನೀವಿದ್ದೀರಾ ಬದ್ಧತೆಯಾಗಿ? ಒಂದ್ ನಿಮಿಷ ಒಂದ್ ನಿಮಿಷ ಪ್ರಜಾ ಪ್ರಜಾಪ್ರಭುತ್ವಕ್ಕೆ ಬದ್ಧತೆ ಆಗಿದ್ದೀರಾ?
ಪ್ರಜಾಪ್ರಭುತ್ವಕ್ಕೆ ಅದೇ ಹೇಳುದು, ಯಾರಿಗೂ ಧಕ್ಕೆ ಕೊಟ್ಟಿಲ್ಲ ನಾವು. ಯಾವುದೇ ಮಸೀದಿ ಇದನ್ನು ತುಂಡು ಮಾಡುವ ವಿಷಯಕ್ಕೆ ಹೋಗಲಿಲ್ಲ, ಯಾವುದು ಕಾನೂನು ಮುಖಾಂತರ ಮಸೀದಿ ಇದೆಯೋ ಅದ್ರ ವಿಷಯಕ್ಕೆ ಹೋಗಲಿಲ್ಲ ನಾವು.
ಸರಿ. ಹಾ, ನೀವು ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಕಾನೂನು ಇಲ್ಲದ ದೇವಸ್ಥಾನವನ್ನು ಕಟ್ ಮಾಡಿದ್ದೇವೆ ಅಂಥದ್ದು.
ಹಾಗಾದ್ರೆ ಯಾಕ್ರಿ ಹಾಗಾದ್ರೆ ಯಾಕ್ರಿ ನಿಮ್ಮ ನಾಯಕರು ಸಂವಿಧಾನವನ್ನು ಬದಲಿಸ್ತೇವೆ ಅಂತ ಹೇಳ್ತಾರೆ?
ಯಾವ ಸಂವಿಧಾನನೋ ಯಾವುದು ಪಾಯಿಂಟನ್ನು ಬದಲಿಸಿ ಹೇಳ್ತಾ ಇದ್ದಾರೆ
ನಿಮ್ಮ ಒಬ್ರು ನಾಯಕರು ಸಂವಿಧಾನವನ್ನು ಬದಲಿಸ್ತೇವೆ ಅಂತ ನಿಮ್ದು ಅನಂತ್ ಕುಮಾರ್ ಹೆಗ್ಡೆ ಹೇಳ್ತಾರಲ್ಲ, ಯಾಕೆ ಹೇಳ್ತಾರ್ರಿ ಅವರು?
ಅವರು? ಹೇಳಿ, ಅದಕ್ಕೆ ನಾವು ತದ್ವಿರುದ್ಧ.
ಹಾ, ಆಗ ತದ್ವಿ ತದ್ವಿರುದ್ಧವಾಗಿದ್ರೆ ನೀವು ಹೇಳಿ ಅವರಿಗೆ, ನೀವು ಅವ್ರಿಗೆ ಹೇಳ್ಬೇಕಲ್ಲ.
ನಮಗೆ ಬಿಜೆಪಿಯು ನೋಡಿ
ನೀವು ಅದನ್ನ ಬಿಟ್ಟು ಈಗ ನಮ್ಗೆ ಆತರ ಹೇಳಿದ್ರೆ ಆಗತ್ತಾ?
ಇಲ್ಲ, ಅವರಿಗೆ ಎಜೆಂಡಾ ಎಲ್ಲೂ ವರ್ಕ್ ಆಗ್ತಿಲ್ಲ ನೋಡಿ. ಅವರು ಹೇಳ್ತಾರೆ, ಅನಂತ್ ಕುಮಾರ್ ನೂರು ಹೇಳ್ತಾರೆ, ಅವರ ಎಜೆಂಡಾವನ್ನು ಯಾರೂ ಕೇಳಿಸ್ಕೊಳ್ತಾ ಇಲ್ಲ ನಮ್ಮ ಬಿಜೆಪಿಯಲ್ಲಿ.
ಹ್ಮ್ ಹಾಗಾದ್ರೆ ಯಾಕ್ರಿ ನೀವು ಅವರಿಗೆ ಎಂ ಪಿ ಸ್ಥಾನ ಕೊಟ್ರಿ? ಎಂ ಪಿ ಸ್ಥಾನ ಯಾಕ್ರಿ ಕೊಟ್ರಿ ನೀವು?
ಅದು ಅದು ನೋಡಿ, ಅವರದು ಕೆಲವು ಪಾಯಿಂಟ್ಸ್ ಅನ್ನು ತಕೊಳ್ತಾ ಇಲ್ಲ ಯಾರು ಸಹ, ಅದಕ್ಕಾಗಿ ಯಾರು ಪ್ರೋತ್ಸಾಹ ಕೊಡುದಿಲ್ಲ.
ಹ್ಮ್ ಇಲ್ಲ ಇಲ್ಲ, ನಿಮ್ಮ ನಿಮಗೆ ನಿಮಗೆ ನಿಮ್ಮ ಮೇಲೆ ಇರೋ ಒಂದು ಕನ್ಫ್ಯೂಷನ್ ಇದೆ. ಇನ್ನೊಂದು ಹೇಳ್ತೇನೆ ಕೇಳಿ. ಗಾಂಧಿ ಪ್ರಣೀತ ಸಮಾಜವಾದ, ನೀವು ಒಪ್ಕೊಳ್ತೀರಾ ಗಾಂಧಿಯನ್ನು?
ಹ್ಮ್
ನಿಮ್ಮ ಸೆಕೆಂಡ್ ಐಡಿಯಾಲಜಿ ಒಪ್ಕೊಳ್ತೀರಾ?
ಹಾ ಹೇಳಿ. ಹಾ ಹೇಳಿ, ಒಪ್ಕೊಳ್ಬೋದು.
ಹಾ, ಒಪ್ಕೊಳ್ತೀ ಒಪ್ಕೊಳ್ತೀರಲ್ಲ, ಕರೆಕ್ಟ್ ಅಲ್ಲ?
ಹಾ
ಜಾತ್ಯತೀತತೆ ನಾನು ಹೇಳ್ತೇನೆ, ಐದು ಐಡಿಯಾಲಜಿ ಹೇಳ್ತೇನೆ. ಜಾತ್ಯತೀತ ನೀವು ಒಪ್ಕೊಳ್ತೀರಾ? ಉಳಿದ ಧರ್ಮ ಮತ್ತು ಜಾತಿಯನ್ನು ಒಪ್ಕೊಳ್ತೀರಾ ನೀವು?
ಅದಕ್ಕೆ ಅಲ್ವಾ ಎಲ್ಲ ಕಾಮನ್ ಆಗಿ ಬದುಕ್ತಾ ಇದ್ದೇವೆ ನಾವೆಲ್ಲಿ ಜಗಳ ಮಾಡ್ತಾ ಇದ್ದೇವೆ?
ಹಾ, ಮೌಲ್ಯ ಮೌಲ್ಯಾಧಾರಿತ ರಾಜಕಾರಣ ನಿಮ್ಮ ಹತ್ರ ಇದೆಯಾ? ಮೌಲ್ಯಾಧಾರಿತ ರಾಜಕಾರಣ ನಿಮ್ಮಲ್ಲಿ ಇದೆಯಾ?
ಇದೆ.
ಯಾವುದು? ಎಲ್ಲಿದೆ ಎಲ್ಲಿದೆ ಎಲ್ಲಿದೆ?
ಮೌಲ್ಯಧಾರದಂದ್ರೆ ವ್ಯಾಲ್ಯೂಬಲ್ ಅಲ್ಲ ನೀವು ಹೇಳುದು, ಎಲ್ರಿಗೂ ವ್ಯಾಲ್ಯೂ ಕೊಡ್ತಾ ಇದ್ದೇವಲ್ಲ.
ಇಲೆಕ್ಟ್ರ ಇಲೆಕ್ಟ್ರಲ್ ಬಾಂಡ್ ಅಲ್ಲಿ ಇಲೆಕ್ಟ್ರಲ್ ಬಾಂಡ್ ಅಲ್ಲಿ ಎಲ್ಲರನ್ನು ಇದು ಖರೀದಿ ಖರೀದಿಸ್ತೀರಲ್ಲ, ಬೇರೆ ಪಕ್ಷದ ಭ್ರಷ್ಟ ನಾಯಕರನ್ನು ಖರೀದಿಸ್ತೀರಲ್ಲ, ಎಲ್ಲಿದೆ ನಿಮ್ಮ ಹತ್ರ?
ಹಾ
ಆಯ್ತಲ್ಲ, ಸರ್ವಧರ್ಮ ಸಮಭಾವ ನಿಮ್ಮ ಹತ್ರ ಇದೆಯಾ?
ಸರ್ವಧರ್ಮ ಇದೆ ಅಲ್ಲ ಸರ್, ಅದಕ್ಕೆ ಅಲ್ವಾ ನೋಡಿ ಈಗ ಅಯೋಧ್ಯ ನೋಡಿ ನೋಡಿ ಸಿಂಪಲ್ ಸಿಂಪಲ್ ರಾಮ ಮಂದಿರ ನೋಡಿ, ಸಿಂಪಲ್ ರಾಮ ಮಂದಿರ ವಿಷಯದಲ್ಲಿ ನಾವು ಕೂಡ ಮಸೀದಿಯವರಿಗೆ ಜಾಗ ಕೊಟ್ವಿ ಅಲ್ಲ ನೋಡಿ, ನಾವು ಕೂಡ ಅದಲ್ಲ ವಿಷಯ ಹೇಳುದು, ನಾವು ಮಸೀದಿಯವರಿಗೆ ಕೂಡ ಎಷ್ಟೋ ಎಕರೆ ಜಾಗ ಕೊಟ್ವಿ, ಅಲ್ಲಿಗೆ ಅಲ್ಲಿ ಕೂಡ ಇಟ್ಟಿದ್ದೇವೆ.
ಇದು ಇದು ಬಿಜೆಪಿ ಐಡಿಯಾಲಜಿ. ನೀವು ನೀವು ಬರ್ದಿಟ್ಕೊಳ್ಳಿ, ಇದು ಬಿಜೆಪಿಯ ರಾಮ ಮಂದಿರ. ನೋಡ್ರಿ, ನಾನು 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 ರಾಮನ ಭಕ್ತನೇ, ನಾನು ರಾಮನ ಭಕ್ತನೇ. ನಾನು ಒಂದೇ ನೋಡ್ರಿ, ನಾನು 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 ಬೇರೆ ಅಲ್ಲ, ನಾನು ನಾನು ಹೇಳುದು ನಾನು ಹೇಳುದು ನಾನು ಹೇಳುದು ನಾನು ಹೇಳದಕ್ಕೆ ಐದು ಐಡಿಯಾಲಜಿಯನ್ನು ನೀವು ಒಪ್ಕೊಳ್ತೀರಾ?
ಆ ಧರ್ಮಕ್ಕೂ ಕೂಡ ನಾವು ಮರ್ಯಾದೆ ಕೊಟ್ಟಿದ್ದೇವಲ್ಲ, ಆ ಥರ ನಿರ್ಲಕ್ಷ್ಯ ಇಲ್ಲಲ್ಲ.
ಒಪ್ಕೊಳ್ಳೋದಾದ್ರೆ ನಿಮ್ಮ ನಾಯಕರು ಹೀಗೆ ಯಾಕೆ ತದ್ವಿರುದ್ಧವಾಗಿ ಹೇಳಿಕೆ ಕೊಡ್ತಾರೆ? ಸೌಜನ್ಯ ವಿಷಯದಲ್ಲಿ ಯಾಕೆ ನ್ಯಾಯ ಸಿಗ್ತಾ ಇಲ್ಲ?
ಸಿಗ್ತದೆ, ಗೌರ್ಮೆಂಟ್ ಇದ್ರಲ್ಲಿ ಹಾಕಿದ್ದಾರೆ ಸುಪ್ರೀಂ ಕೋರ್ಟ್ ಅಲ್ಲಿ.
ಎಲ್ಲಿ ಸಿಗ್ತದ್ರೆ? ನೀವೆಷ್ಟು ನೀವು ನಿಮ್ಮ ನಿಮ್ಮ ಹೆಸರೇನು ನಮ್ಗೆ ಗೊತ್ತಾಗಿಲ್ಲ.
ಎಲ್ಲವನ್ನು ನಾವೇ ಮಾಡ್ಬೇಕಂತ ಇಲ್ಲಲ್ಲ.
ನಿಮ್ಮ ಹೆಸರೇನು ನಿಮ್ದು? ನೀವು ಯಾವ್ದಾದ್ರು ಒಂದು ಹೋರಾಟ, ನೀವು ಯಾರ ಯಾವ್ದಾದ್ರು ಒಂದು ಹೋರಾಟದಲ್ಲಿ ನೀವು ಭಾಗವಹಿಸಿದ್ರಾ?
ಹಾ ನನ್ ನೋಡಿ ಎಲ್ಲದಕ್ಕೂ ನೋಡಿ ಭಾಗವಹಿಸ್ಬೇಕಂತಿಲ್ಲ. ನೋಡಿ, ನಾವು ಒಂದು ಬಿಜೆಪಿ ಪಾರ್ಟಿಯಲ್ಲಿ ಎಲ್ಲ ನಾಲೆಜ್ ಎಲ್ಲ ನಾಲೆಜ್ ನಮ್ಮಲ್ಲಿ ಇರ್ಬೇಕಾಗುತ್ತೆ.
ಆ ನಿಮಗೆ ಅದ ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ. ಭಾಗವಹಿಸ್ತಿಲ್ಲ ಅಂತ ಹೇಳಿದ್ರೆ, ಭಾಗವಹಿಸ್ತಿಲ್ಲ ಅಂತ ಅಲ್ಲ, ಭಾಗ ಭಾಗವಹಿಸ್ತಿಲ್ಲ ಅಂತ ಹೇಳಿದ್ರೆ ನಿಮಗೆ ಅದರ ಬಗ್ಗೆ ಕಾಳಜಿಲ್ಲ ಅಂತ ಲೆಕ್ಕ.
ನಾವು ಸೌಜನ್ಯನಲ್ಲಿ ನಾವು ಸಹ ಭಾಗವಹಿಸಿದ್ದೇವೆ, ಇಲ್ಲ ನಾವು ಸಹ ಹೊರಗೆ ನಾವು ಸಹ ಬಂದಿದ್ದೇವೆ. ಹ್ಮ್ ಇಲ್ಲ, ನಾವು ಸಹ ಬಂದಿದ್ದೇವೆ, ನಮ್ಗೆಲ್ಲ ವಿಷಯನೂ ಗೊತ್ತು. ಬಟ್ ಅಲ್ಲಿ ಪ್ರೂಫ್ ಇಲ್ಲ, ಅವರ ಯಾವುದೇ ಪ್ರೂಫ್ ಇಲ್ಲ.
ನೋಡಿ, ಒಂದು ಹೆಣ್ಣಿನ ನೋವು ನೋಡಿ, ಒಂದು ಹೆಣ್ಣಿನ ನೋವು, ಒಬ್ಬ ಅಮಾಯಕನನ್ನು ಅಮಾಯಕನನ್ನು ಜೈಲಿಗೆ ಹಾಕಿ ಆರು ವರ್ಷ ನೀವು ಕೂರಿಸಿದ್ರಲ್ಲ, ಆ ಆರು ವರ್ಷದಲ್ಲಿ ಕೂರಿಸಿದ್ರಲ್ಲ, ಎಲ್ಲ ಈಗ ಯಾವ್ದು ಪಕ್ಷ ಇತ್ತು ಅವಾಗ?
ಹೌದು, ಅದಕ್ಕೆ ಅಲ್ವಾ ಸುಪ್ರೀಂ ಕೋರ್ಟ್ ಅಲ್ಲಿ ಕೊಟ್ಟಿರೋದು.
ಆಡಳಿತದಲ್ಲಿ ಯಾವ್ದು ಪಕ್ಷ ಇತ್ತು?
ಆಗ ಹೌದು, ಆಗ ಯಾವ ಪಕ್ಷ ಇತ್ತು, ಆಗ ಸರಿಯಾಗಿ ತನಿಖೆ ಆಗ್ಲಿಲ್ಲ, ಅದಕ್ಕೆ ಅಲ್ಲಿ ಈಗ ಆಗ್ತಾ ಇರೋದು ತನಿಖೆ.
ಹಾ, ಸರಿಯಾಗಿ ಸರಿಯ ಸರಿಯಾಗಿ ತನಿಖೆ ಆಗಿಲ್ಲ ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಹೇಗೆ ಫೇಲ್ಯೂರ್ ಆಯ್ತು ಹೇಳಿ ನನಗೆ? ಅಡ್ಮಿನಿಸ್ಟ್ರೇಷನ್ ಹೇಗೆ ಫೇಲ್ಯೂರ್ ಆಯ್ತು? ನಾಯಕರು ಸರಿಯಾಗಿ ಇಲ್ಲದಿದ್ದರಿಂದ ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್ ಆಯ್ತಲ್ಲ, ಅದ್ರ ಬಗ್ಗೆ ನೀವು ಯಾಕೆ ಮಾತಾಡಲ್ಲ?
ಸರಿ, ನೀವು ಇದು ಇದನ್ನು ಹೇಳಿ ಅಲ್ಲ, ನಮ್ಮ ಅಯೋಧ್ಯೆ ವಿಷಯದಲ್ಲಿ ನೋಡಿ, ಅಯೋಧ್ಯೆ ವಿಷಯದಲ್ಲಿ ಯಾಕೆ ಫೇಲ್ ಆಯಿತು?
ಒಂದು ವೇಳೆ ಒಂದು ವೇಳೆ ಅಲ್ಲ ಒಂದು ವೇಳೆ ಒಂದು ವೇಳೆ ಅಡ್ಮಿನಿಸ್ಟ್ರೇಷನ್ ಅಲ್ಲ ಒಂದು ವೇ
ನಮ್ಮ ಧರ್ಮಕ್ಕೆ ಎಷ್ಟು ವರ್ಷ ನಾವು ದೇವರನ್ನು ಕಾದ್ವಿ, ದೇವರನ್ನು ನೋಡ್ಲಿಕ್ಕೆ ನಮಗೆ ಸುಪ್ರೀಂ ಕೋರ್ಟ್ ತೀರ್ಪು ಕೊಡ್ಬೇಕಿತ್ತಾ?
ಯಾವುದು ಸರಿ, ಅದನ್ನು ಒಪ್ಕೊಳ್ತೇನೆ, ನಾನು ಒಪ್ಕೊಳ್ತೇನೆ. ಇವಾಗ ಸರಿ ಆಯ್ತಲ್ಲ ನೀವು ಅಲ್ಲ, ಒಂದಲ್ಲ ಒಂದು ಒಂದಲ್ಲ ಒಂದು ದಿವಸ ತೀರ್ಪು ಬಂದ್ರೆ ನೀವು ನೀವು ಅಲ್ಲ, ನೀವು ಯಾಕೆ ವೀರೇಂದ್ರ ಹೆಗ್ಡೆ ಹೆಗ್ಡೆ ಅವರನ್ನು ಅಲ್ಲಿ ರಾಜ್ಯಸಭಾ ಎಂ ಪಿ ಮಾಡಿದ್ರಿ ನೀವು?
ಹಾಗೇನೆ ಇದು ಸಹ ಒಂದಲ್ಲ ಒಂದು ದಿನ ನಮಗೆ ತೀರ್ಪು ಬಂದೇ ಬರುತ್ತೆ, ಕಾಯ್ಬೇಕು, ಬಂದೇ ಬರುತ್ತೆ, ನಾನು ಗ್ಯಾರಂಟಿ ಅಲ್ವಾ?
ಅದೇ ಹೇಳಿ ನೀವು.
ನೋಡಿ ನೋಡಿ, ನಾನೊಂದು ವಿಷಯ ಹೇಳ್ಬೇಕಾ, ಅವರ ಬಗ್ಗೆ ಎಲ್ಲಿ ಸಹ ಕಂಪ್ಲೇಂಟ್ ಇಲ್ಲ, ಎಲ್ಲಿಯಾದ್ರೂ ಪ್ರೂಫ್ ಇದ್ರೆ ನೀವು ಹೇಳಿ ಅಲ್ಲ.
ನೋಡ್ರಿ, ಒಬ್ಬ ಮನುಷ್ಯನಿಗೆ ಒಬ್ಬ ಮನುಷ್ಯನಿಗೆ ಎಲ್ಲದಕ್ಕೂ ಪ್ರೂಫ್ ಕೇಳುದಲ್ಲ, ಸಾಮಾನ್ಯ ಜ್ಞಾನ ಇರಬೇಕು.
ಅವರ ಬಗ್ಗೆ ಡೈರೆಕ್ಟ್ ಪ್ರೂಫ್ ಇದ್ರೆ ಹೇಳಿ.
ಒಂದು ಆರ್ನೂರು ಏಳ್ನೂರು ವಿಡಿಯೋ ಇದೆ. ಸೋಮನಾಥ ನಾಯಕನವರು, ನರೇಂದ್ರ ನಾಯಕ್ ಅವರು, ಮಹೇಶ್ ಶೆಟ್ಟಿ thimarody ಅವರು, ಗಿರೀಶ್ ಮಟ್ಟಣ್ಣವರ್ ಅವರು, ಪ್ರಸನ್ನ ರವಿ ಅವರು, ಇದರಲ್ಲಿ ಬೇಕಾದಷ್ಟು ಹೋರಾಟಗಾರರಿದ್ದಾರೆ. ಅವರು ಹೇಳಿದ್ರಲ್ಲಿ ಒಂದನ್ನು ನೀವು ಸಾಮಾನ್ಯ ಜ್ಞಾನದಲ್ಲಿ ತಕೊಳ್ಳಿ ಅದನ್ನು, ಅದು ಹೇಗೆ ಯಾವ ರೀತಿ ಮಾತಾಡಿದ್ರಂತೆ.
ಅದಕ್ಕೆ ಸುಪ್ರೀಂ ಕೋರ್ಟ್ ಮಾಡ್ತದೆ ಸರ್, ನಾವು ಕಾಯ್ಬೇಕು.
ಸುಪ್ರೀಂ ನೋಡ್ರಿ, ಸುಪ್ರೀಂ ಕೋರ್ಟು ಸುಪ್ರೀಂ ಕೋರ್ಟು ಇದೆ.
ಸುಪ್ರೀಂ ಕೋರ್ಟ್ ನಮಗೆ ತೀರ್ಪು ಕೊಟ್ಟೇ ಕೊಡುತ್ತೆ.
ಡೇಟ್ ಆಗುದಿಲ್ಲ ಇನ್ನೊಂದು ಇನ್ನೊಂದು ಒಂದು ಒಂದೂವರೆ ವರ್ಷದಲ್ಲಿ ನಿಮ್ಗೆಲ್ಲ ತೀರ್ಪು ಬರುತ್ತೆ ನೋಡಿ ಬೇಕಾದ್ರೆ.
ನಮಗ್ ಗೊತ್ತಿದೆ, ನಾವು ಅದನ್ನು ಗೌರವಿಸ್ತೇವೆ.
ಆಗ ನೀವು ನನಗೆ ಫೋನ್ ಮಾಡ್ತೀರಾ, ಮೇಡಮ್ ನೀವು ಸುಬ ಸೌಜನ್ಯನ ಈ ವಿಷಯದಲ್ಲಿ ಒಳ್ಳೆ ತೀರ್ಪು ಸಿಕ್ಕಿದೆ ನಮಗೆ ಅಂತ ಎಲ್ಲ ಜನರು ಕೂಡ ಖುಷಿ ಪಡ್ತಾರೆ.
ನೋಡಿ, ನೀವು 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 ಯಾವಾಗ್ಲೂ ನೀವು ನೀವು ಯಾವಾಗ್ಲೂ ಈಗ ಮಾತಾಡಿ ಯಾವುದರ ಬಗ್ಗೆ, ನೀವು ಪ್ರಜಾಪ್ರಭುತ್ವದಲ್ಲಿ ಒಂದು ವೋಟಿಂಗ್ ಇದನ್ನು ಇಟ್ಟಿದ್ದಾರೆ, ಯಾಕೆ ಗುಪ್ತವಾಗಿ ಇಟ್ಟಿದ್ದಾರೆ ಅಂದ್ರೆ ಅದು ಒಬ್ಬ ಯಾರೇ ಪ್ರಜೆ ಆಗಿರ್ಲಿ ಅವನ ಮತದಾನ ಗುಪ್ತವಾಗಿರ್ಬೇಕಂತ. ಓಕೆ, ನಾವು ನೀವು ಫೋರ್ಸ್ ನೀವು ಹೇಳಿದ್ರಿ ಬಿಜೆಪಿಗೆ ವೋಟ್ ಹಾಕಿ ಅಂತ ಹೇಳಿದ್ರಿ, ನೀವು ಫೋರ್ಸ್ ಮಾಡಿದ್ದು ಅದು.
ನಾವು ಫೋರ್ಸ್ ಮಾಡಿಲ್ಲಲ್ಲ ಸರ್, ನಾವು ಫೋರ್ಸ್ ಮಾಡಿಲ್ಲ. ಹಾಕಿ ಅಂತೇಳಿ ಇಲ್ಲಪ್ಪ, ಫೋರ್ಸ್ ಖಂಡಿತ ಮಾಡಿಲ್ಲ, ಅವರವರ ಹಕ್ಕು ಅದು.
ನೀವು ಹೇಳಿದ್ರಿ ಬಿಜೆಪಿಗೆ ಯಾಕೆ ಅಂತ ಹೇಳಿದ್ರಿ.
ಇಲ್ಲಪ್ಪ ಹಾಕಿ ಅಂತ ಹೇಳಿದ್ರೆ ನಾವು ನೋಡಿ ಕೆಲವರು ಇರಿ, ನಾವು ಯಾಕೆ ಫೋನ್ ಮಾಡ್ತೇವೆ ಅಂದ್ರೆ ಒಂದು ನಿಮಿಷ, ಕೆಲವರು ಕೆಲ ಹ್ಞೂ ಹ್ಞೂ ಹ್ಞೂ
ನೋಡಿ ನೋಡಿ ನಾನ್ ನನಗೂ ನನಗೆ ಏನು ಗೊತ್ತುಂಟಾ, ನಾನು ನಾವು ನಮ್ಮ ಮನೆ ನಮ್ಮ ಮನೆಯವರು ಏನು ಗೊತ್ತು ನಿಮ್ಗೆ, ನಮ್ಮ ಮನೆಯವರು ಪಕ್ಕ ಬಿಜೆಪಿ ಎಲ್ಲರು, ನಂದು ಮಾವನಿಂದ ಹಿಡಿದು ಎಲ್ಲರೂ ನಾವು ಬಿಜೆಪಿಗೆ ಕೆಲಸ ಮಾಡಿದವರು.
ಹ್ಞೂ
ಆದ್ರೆ ನಿಮ್ಮ ಇವತ್ತಿನ ಪರಿಸ್ಥಿತಿ ಹೇಗೆ ಉಂಟಂತ ಹೇಳಿದ್ರೆ ಯಾವ ದೇಶ ಒಪ್ಕೊಳ್ತಿಲ್ಲ, ಯಾವ ಇವರು ಒಪ್ಕೊಳ್ತಿಲ್ಲ.
ಇಲ್ಲ ಸರ್, ಅದು ಇಲ್ಲ ಸರ್, ನೀವು ಹಾಂ ಹ್ಞೂ ಅದು ನೀವು ಹೇಳುದು
ಯಾಕೆ ಗೊತ್ತಾ ನಿಮಗೆ? ಒಂದು ಒಂದು ಸುಳ್ಳನ್ನು ನೂರು ಬಾರಿ ಹೇಳಿ ಸತ್ಯ ಯಾವಾಗ್ಲೂ ಮಾಡಬಾರ್ದು, ಒಂದು ಸತ್ಯವನ್ನು ಸತ್ಯವಾಗಿ ಹೇಳ್ಕೊಂಡು ಹೋಗಿ ನೀವು.
ಇಲ್ಲ. ಈಗ ನೋಡಿ ನೀವು ಈ ಸತಿ ಅಭೂತಪೂರ್ವ ಜಯ ನಮಗೆ ಸಿಗುತ್ತೆ ಇಡೀ ಭಾರತ ದೇಶದಲ್ಲಿ. ನಿಮಗೂ ಖುಷಿ ಆಗುತ್ತೆ, ನೀವು ನಿಮ್ಮ ಅಂತರಾಳದಲ್ಲಿ ನಿಮಗೆ ಬಿ ಜೆ ಪಿ ಅಂತ ಹೇಳುವ ಒಂದು ಇದೆ ನಿಮಗೆ, ನಿಮಗೂ ಖುಷಿ ಆಗುತ್ತೆ.
ಸಿಗ್ಲಿ ಸಿಗ್ಲಿ, ನಾವು ನಾವು ಒಪ್ಕೊಳ್ತೇವೆ. ನೋಡಿ ನೋಡ್ರಿ, ನಾವು ಒಪ್ಕೊ ನಾವು ಒಪ್ಕೊಳ್ತೇವೆ. ನೋಡಿ, ಜನಗಳ ತೀರ್ಪು ಅಂತಿಮ ತೀರ್ಪು, ಅದು ಯಾವ ಯಾವ ಸಮಯದಲ್ಲಿ ಯಾವ ಸಂದರ್ಭದಲ್ಲಿ ಬದಲು ಆಗ್ಬೋದು, ಅದಕ್ಕೆ ತದ್ವಿರುದ್ಧವಾಗಿ ಬರ್ಬೋದು. ಅದು ಜನಗಳಿಗೆ ಆಯ್ಕೆ ಬಿಟ್ಟದ್ದು. ಅಷ್ಟು ಎಲ್ಲರೂ ಅಷ್ಟು ಅಂದ್ರೆ ಇದು ದೇಶ ಇನ್ನು ಕೂಡ ಎಷ್ಟು ಹಿಂದುಳಿದಿದೆ ಅಂದ್ರೆ ಎಲ್ಲರೂ ಅಂದ್ರೆ ಒಬ್ಬೊಬ್ಬರ ಮೆಚೂರಿಟಿ ಲೆವೆಲ್ ಒಂದೊಂದು ರೀತಿ ಇದೆ, ಅದಕ್ಕೆ ಡಿಫರೆಂಟ್ ಆಗಿ ಕಾರಣಗಳಿದೆ, ಅದನ್ನ ನಾನು ಹೇಳ್ತಾ ಹೋಗುದಿಲ್ಲ, ಅದು ದೊಡ್ಡ ವಿಷಯ ಬಿಡಿ.
ಹೌದು
ನಾವ್ ಹೇಳುದು ಇಷ್ಟೇ ಖಾಲಿ, ನಮ್ ದಕ್ಷಿಣ ಕನ್ನಡದಲ್ಲಿ ಒಂದು ಸೌಜನ್ಯನಿಗೆ ನ್ಯಾಯ ನ್ಯಾಯ ಸಿಗ್ಬೇಕು. ಇನ್ನೊಂದು ಏನಂದ್ರೆ ನಿಮ್ಮ ನಿಮ್ಮ ನಾಯಕರು ನಿಮ್ಮ ನಾಯಕರು ಮೊನ್ನೆ ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ಅವರಿಗೆ ಹೋಗಿದ್ದಾರೆ, ಸೌಜನ್ಯ ಮನೆ ಅಲ್ಲಿಂದ ಖಾಲಿ ಒಂದೆರಡು ಕಿಲೋಮೀಟರ್ ಇರ್ಬೋದು, ಯಾಕೆ ಹೋಗಿಲ್ಲ ಅದೇ ಹೇಳಿ ನನ್ಗೆ, ಯಾಕೆ ಹೋಗಿಲ್ಲ ನಿಮ್ಮವರು,
ಸಿಗುತ್ತೆ ಸರ್, ಸಿಗುತ್ತೆ, ನಾವು ಕಾಯ್ತೀವಿ, ಸಿಗ್ತದೆ. ಹ್ಞೂ
ಯಾಕೆ ಹೋಗಿಲ್ಲ ಅದಕ್ಕೆ ಉತ್ತರ ಹೇಳಿ ನೀವು.
ಅಲ್ಲ, ಅದು ನನಗೆ ಗೊತ್ತಿಲ್ಲ, ಮೋಸ್ಟ್ಲಿ ಏನಾದರೂ ಎಮರ್ಜೆನ್ಸಿ ಇರಬೇಕು ಬೇರೆ ಕಡೆ ಹೋಗುವಂಥದ್ದು, ಅದು ನನಗೆ ನಿಜವಾಗಿ ಗೊತ್ತಿಲ್ಲ.
ಆ ನೀವು ನೀವು ಅಲ್ಲಿ ನಿಮಗೆ ಅಲ್ಲಿ ಕನ್ಫ್ಯೂಷನ್ ಇದೆ ನಿಮ್ಗೆ, ನೀವು ಕನ್ಫ್ಯೂಷನ್ ಇಟ್ಕೊಂಡು ಮಾತಾಡ್ಬೇಡಿ.
ಅಲ್ಲ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಹಾ,
ಗೊತ್ತಿದ್ದರೆ ನಾನು ನಾವು ಅವ್ರ ಜೊತೆಯಲ್ಲೇ ಇದ್ದಿದ್ರೆ ನಮ್ಮ ಕಾರ್ಯಕರ್ತರು ಬಿಡ್ತಿರ್ಲಿಲ್ಲ ಸರ್, ಒಂದು ಗಳಿಗೆ ಈ ಕಡೆ ಬಂದು ಹೋಗುವ ಅಂತೇಳಿ ನಾವು ಖಂಡಿತ ಕರ್ಕೊಂಡು.
ಅಯ್ಯೋ, ನಿಮ್ಮ ಕಾರ್ಯಕರ್ತರು ಬಿಡ್ಲಿಕ್ಕೆ ಏನುಂಟು, ಇವಾಗ್ಲೂ ಹೇಳ್ಬೋದಲ್ಲ, ಹೋಗ್ರಿ ನೀವು ಈಗ ನಾಳೆ ನೀವು ನೀವು ಈಗ ಹೇಳಿ, ಈಗ ನೀವು ಹೇಳಿ ಸರ್, ನೀವು ಅಲ್ಲಿ ತನಕ ಹೋಗಿದ್ರಲ್ಲ, ಸೀದಾ ಸೌಜನ್ಯ ಮನೆಗೆ ಹೋಗಿ maheshshettythimarody ಅನ್ನೋರು ಭೇಟಿಯಾಗಿ ಅಂತ ಹೇಳಿ ನೀವು. ಏನಿದೆ ನಿಮ್ಗೆ ಹೇಳುದ್ರಲ್ಲಿ?
ಸರಿ, ನಾನು ಇವ್ರ ಹತ್ರ ಹೇಳ್ತೇನೆ, ನಮ್ಮ ಎಂ ಪಿ ಅವರು ಈಗ ನಿಂತಿದ್ದಾರಲ್ಲ ಅವರಿಗೊಂದು ಮಾತು ಹೇಳ್ತೀನಿ ನಾನು.
ಹ್ಮ್ ಸರಿ ಹೇಳಿ ಮೇಡಮ್, ನೀವು ಬೇಜಾರು ಮಾಡ್ಕೊಳ್ಬೇಡಿ, ನನಗೆ ಯಾವಾಗ ನಿಮ್ಮ ನಿಮಗೆ ಬೇಜಾರು ಮಾಡ್ಬೇಕು ಮಾಡ್ಬೇಕಂತ ನನಗೇನಿಲ್ಲ, ನಾನು ಸತ್ಯ ವಿಷಯನ ಹೇಳ್ಬೇಕಾಗುತ್ತೆ ನಮ್ಗೆ.
ನಾವು ಈ ಥರ ಹಾಂ ಈ ಥರ ತುಂಬ ಜನ ಇಲ್ಲ ಸರ್, ನಾನು ಇಲ್ಲ, ನೀವು ಹೇಳುದು ಕರೆಕ್ಟು, ಇಲ್ಲ ನೀವು ಸರಿ ಹೇಳ್ತಿದ್ದೀರಾ. ನಾನೊಂದು ಮಾತು ಅವರ ಕಿವಿಗೆ ಹಾಕ್ತೇನೆ, ಅವರು ಖಂಡಿತ ಬರ್ಬೋದು, ನಾನು ಹೇಳ್ತೇನೆ ಇವತ್ತೇ ಇವತ್ತೇ ಮಾತಾಡ್ತೇನೆ ನಾನು.
ಮಾಡಿ ನೀವು ಆ ಕೆಲಸ ಮಾಡಿ ನೀವು, ಆದ್ರೆ ನಾ ನಮ್ಮ ಆಯ್ಕೆಯನ್ನು ನಾವು ಏನಂತ ನಾವು ಯೋಚಿಸಿ ನಾವು ಮಾಡ್ತೇವೆ ಅದು.
ಸರಿ ಸರಿ, ಆಯ್ತು ಸರ್, ಆಯ್ತು, ತೊಂದರೆ ಇಲ್ಲ, ನಾನು ಮಾತಾಡ್ತೇನೆ.
ಸರಿ, ಓಕೆ ಓಕೆ.
ಸರಿ ಸರಿ.